ಕೊಡಗು ಜಿಲ್ಲೆಯಲ್ಲಿ ವಿದ್ಯುತ್ ಉಪಕೇಂದ್ರಗಳ ಸ್ಥಾಪನೆಗೆ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ ಎಂದು ಇಂಧನ ಸಚಿವರಾದ ಕೆಜೆ ಜಾರ್ಜ್ ಅವರು ತಿಳಿಸಿದ್ದಾರೆ. ನಗರದ ಜಿಲ್ಲಾಧಿಕಾರಿಯವರ ಕಚೇರಿ ಸಭಾಂಗಣದಲ್ಲಿ ಇಂಧನ ಇಲಾಖೆಗೆ ಸಂಬಂಧಪಟ್ಟ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಸಚಿವರು ಮಾತನಾಡಿದರು. ವಿವಿಧ ವಿದ್ಯುತ್ ಉಪಕೇಂದ್ರಗಳ ಸ್ಥಾಪನೆಗೆ ಇನ್ನೂರ ಎಂಟು ಕೋಟಿ ರೂಪಾಯಿ ವಿನಿಯೋಗ ಮಾಡಲಾಗ್ತಾ ಇದೆ ಎಂದು ಸಚಿವರು ತಿಳಿಸಿದರು. ಗೃಹಜ್ಯೋತಿ ಯೋಜನೆಯು ರಾಜ್ಯಾದ್ಯಂತ ಉತ್ತಮವಾಗಿ ನಡೀತಾ ಇದ್ದು, ಕೊಡಗು ಜಿಲ್ಲೆಗೆ ಸಂಬಂಧಪಟ್ಟಂತೆ ಒಂದು ಲಕ್ಷದ ಐವತ್ತಾರು ಸಾವಿರದ ಇಪ್ಪತ್ತೆರಡು ಕುಟುಂಬಗಳು ಹೆಸರನ್ನ ನೋಂದಣಿ ಮಾಡಿದ್ದು, ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಐದು ಒಂಬತ್ತರಷ್ಟು ಪ್ರಗತಿಯನ್ನ ಸಾಧಿಸಲಾಗಿದೆ ಎಂದರು.
ಕೆಲವೊಂದು ಒಂದು ತಿಂಗಳು, ಒಂದೂವರೆ ತಿಂಗಳು ಭಾರಿ ದೊಡ್ಡ ಒಂದು ಸಮಸ್ಯೆ ಎದುರಾಯಿತು. ಯಾಕೆಂದರೆ ಮೊದಲು ಕೋವಿಡು ಬೇರೆ ಬೇರೆ ಕಾರಣಗಳಿಂದಾಗಿ ಡಿಮ್ಯಾಂಡ್ ಇರಲಿಲ್ಲ. ಒಂದೇ ಸತಿ ಡಿಮ್ಯಾಂಡು ಜಾಸ್ತಿ ಆದಾಗ ಅದರ ತುಂಬಿಸಲಿಕ್ಕಾಗಿ ಸ್ವಲ್ಪ ಚೀಫ್ ಮಿನಿಸ್ಟರ್ ಅವರಿಗೆ ರಿಕ್ವೆಸ್ಟ್ ಮಾಡಿ ಅವರೇ ಒಂದು ಸಭೆ ಕರೆದರು. ಬಹುಶಃ ಅವತ್ತು ಈ ಇರಿಗೇಷನ್ ಪಂಪ್ಸೆಟ್ಟಿಗೆ ಮಾತ್ರ ಏಳು ಗಂಟೆ ಇದ್ದರೆ ಐದು ಗಂಟೆಗೆ ಇಟ್ಟು ಎರಡು ಎರಡು ಗಂಟೆ ಇಳಿಸಿ, ನಂತರ ಬೇರೆ ಬೇರೆ ರಾಜ್ಯಗಳಿಂದ ಕೇಂದ್ರದಿಂದ ಎಲ್ಲ ವಿದ್ಯುತ್ತನ್ನು ಪಡ್ಕೊಂಡ್ರು. ಮತ್ತು ಒಂದು ತಿಂಗಳು ಒಂದೂವರೆ ತಿಂಗಳಾದ ಮೇಲೆ ಯಾವುದೇ ಇಲ್ಲಿ ತನಕ ಯಾವುದೇ ಒಂದು ಪವರ್ ಕಟ್ ಇಲ್ಲದೆ ಬರಗಾಲ ಇದ್ದು ಇದ್ದರೂ ಸಮೇತ ಅದನ್ನು ನಿಭಾಯಿಸುವಂಥ ಕೆಲಸ ನಾನು ಮಾಡೋದಲ್ಲ, ಬಹುಶಃ ನಮ್ಮ ಎಲ್ಲ ಅಧಿಕಾರಿಗಳಿಗೂ ಸಮೇತ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೆ. ಎಲ್ಲ ಟೀಮ್ ವರ್ಕ್ ಆಗಿ ನಮ್ಮ ಅಡಿಷನಲ್ ಚೀಫ್ ಸೆಕ್ರೆಟರಿ ಇರ್ಬೋದು, ಗೌರವ್ ಗುಪ್ತಾ ಇರ್ಬೋದು, K P T C M D ಇರ್ಬೋದು, ಎಲ್ಲರೂ ಅಂದರೆ ಪ್ರತಿಯೊಬ್ಬರು ಹೇಳೋದಿಲ್ಲ, ಪ್ರತಿಯೊಬ್ಬರು ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಶಾಸಕ ಮಿತ್ರರು, ಎಲ್ಲದಕ್ಕಿಂತ ಮಿಗಿಲಾಗಿ ನಮ್ಮ ಮುಖ್ಯಮಂತ್ರಿಗಳು ಪ್ರತಿಯೊಂದು ಪ್ರತಿಯೊಂದು ಸಂದರ್ಭದಲ್ಲಿ ಸಮೇತ ನಮ್ಮ ಇಲಾಖೆ ಪರವಾಗಿ ನಿಂತ್ಕೊಂಡು ಇದನ್ನು ಈ ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸ ಮಾಡಿದ್ದಾರೆ. ಎಲ್ಲರಿಗೂ ಗೊತ್ತಿರೋ, ತಮ್ಗೆ ಗೊತ್ತಿದೆ, ನಮಗೆ ಸುಮಾರು ಹತ್ತು ಲಕ್ಷ ಕಿಲೋಮೀಟರ್ನಷ್ಟು ಕಂಡಕ್ಟರ್ಗಳಿದೆ, ಆರು ಲಕ್ಷ ಟ್ರಾನ್ಸ್ಫಾರ್ಮರ್. ಇದು ಆಗಾಗ ಹೋಗ್ತಾ ಇರ್ತದೆ. ಯಾಕಂತ ಬಿಟ್ಟರೆ ನಮ್ಮಲ್ಲಿ ದೊಡ್ಡ ಒಂದು ಇದಾಗಿದೆ ಅಂತ ಬಿಟ್ಟರೆ ಈ ಅಕ್ರಮ ಸಕ್ರಮ ಅಂತ ಗೊತ್ತಿದೆ. ಎಲ್ಲ ಎಲ್ಲರೂ ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ಒಂದು ಲೈನ್ ಎಳೆದ್ಬಿಟ್ಟು ಇದು ಮಾಡಿಬಿಟ್ರೆ ಓವರ್ ಕರೆಂಟ್ ಡ್ರಾ ಆಗೋದು, ಅದಕ್ಕೆ ಟ್ರಾನ್ಸ್ಫಾರ್ಮರ್ ಹೋಗ್ತಾ ಇರ್ತದೆ. ಅದಕ್ಕೆ ಬಟ್ ನಾವು ಯಾರನ್ನ ಬ್ಲೇಮ್ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರವಾಗಿ ನಾವು ಪ್ರತಿಯೊಂದು ಡಿಸ್ಟ್ರಿಕ್ಟಲ್ಲಿ ಸಮೇತ ಟ್ರಾನ್ಸ್ಫಾರ್ಮರ್ ಬ್ಯಾಂಕನ್ನು ಇಟ್ಟು ಆದಷ್ಟು ಬೇಗ ಅದನ್ನು ಇದು ಮಾಡುವಂಥ ಕೆಲಸ ಮಾಡಿಕೊಂಡು ಬಂದಿದ್ದಾರೆ. ಕೆಲವೊಂದು ಜಾಗದಲ್ಲಿ ಸಮೇತ ನಾವು ಸಮಸ್ಯೆ ಬಂದರೂ ಇಮಿಡಿಯೇಟಾಗಿ ನಮ್ಮ ಎಲ್ಲ ಇಡೀ ಚೆಸ್ಕಾಮ್ ಅಲ್ಲ, ಇಡೀ ಎಲ್ಲ ಎಸ್ಕಾಮ್ಸು ಮೆಸ್ಕಾಮ್ಸು ಎಲ್ಲ ಕೆಲಸ.
ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎಸ್ ಪೊನ್ನಣ್ಣ ಅವರು ಮಾತನಾಡಿ, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹುದಿಕೇರಿ ಸಿದ್ದಾಪುರ ಬಾಳೆಲೆಯಲ್ಲಿ ವಿದ್ಯುತ್ ಉಪಕೇಂದ್ರ ನಿರ್ಮಾಣಕ್ಕೆ ಟೆಂಡರ್ ಅನ್ನು ಆಹ್ವಾನ ಮಾಡಲಾಗಿದ್ದು, ಕಾಮಗಾರಿ ಸದ್ಯದಲ್ಲೇ ಆರಂಭವಾಗಲಿದೆ ಎಂದರು.
ಟೆಂಡರ್ಗೆ ಹಾಕಿದ್ದಾರೆ. ನೂರ ನೂರ ಹನ್ನೆರಡು ಕೋಟಿ ವೆಚ್ಚದಲ್ಲಿ ಹುದಿಕೇರಿ, ಮೂರ್ನಾಡು, ಸಿದ್ದಾಪುರ, ಬಾಳೆಲೆ ನಾಲ್ಕು ನೂತನ ಸಬ್ಸ್ಟೇಷನ್ಸ್ಗಳನ್ನ ಟೆಂಡರ್ ಮಾಡ್ತಾ ಇದ್ದಾರೆ. ಕಾಟಕೇರಿನಲ್ಲಿ ಗುರುತಿಸಿ ಸಿದ್ದಾಪುರ ಕಾಟಕೇರಿನಲ್ಲಿ ಒಂದು ಸಬ್ಸ್ಟೇಷನ್ ಬರಬೇಕಾಗ್ತದೆ. ಅದರಲ್ಲಿ ಜಾಗ ಗುರುತಿಸಿ ಡಿ ಸಿ ಅವರು ಕೊಟ್ಟಿದ್ದಾರೆ. ಅದರ ಸ್ವಾಧೀನವನ್ನು ಪಡಿಸ್ಕೊಂಡು ನೆಕ್ಸ್ಟ್ ಫೇಸ್ನಲ್ಲಿ ಅದನ್ನು ಟೆಂಡರ್ ಮಾಡುವಂಥದ್ದು ಮಾಡ್ತಾರೆ. ಕಲತ್ಮಾಡ್ನಲ್ಲಿ ಜಾಗ ಗುರುತಿಸಿದ್ದಾರೆ, ಅದನ್ನು ಪರ್ಚೇಸ್ ಮಾಡಿ ಅದನ್ನು ನೆಕ್ಸ್ಟ್ ಫೇಸ್ನಲ್ಲಿ ಎರಡು ಸಬ್ಸ್ಟೇಷನ್ ಆದರೆ ಬಹುತೇಕ ಈ ಕೊಡಗಿನ ಭಾಗದ ವಿದ್ಯುತ್ ಸಮಸ್ಯೆ ಬಗೆಹರ್ತದೆ. ಸಂಪಾಜೆ ಮತ್ತು ಭಾಗಮಂಡಲ ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್ನಲ್ಲಿ ಕ್ಲಿಯರೆನ್ಸ್ ಬೇಕಾಗುತ್ತೆ. ಅದಕ್ಕೆ ಅರಣ್ಯ ಇಲಾಖೆಯವರು ಕೂಡ ಇದ್ದರು, ಅವ್ರ ಜೊತೆ ಚರ್ಚೆ ಮಾಡಿ ಅದನ್ನು ಕೂಡ ನಾವು ಸೂಕ್ತ ಕ್ರಮ.
ಅವರು ಆ ಟ್ರೀ ಟಾಪಿಂಗಿಗೆ ಇದು ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಸೋಮವಾರಪೇಟೆ ಟ್ರೀ ಟಾಪಿಂಗಿಗೆ
ಅದು ಮ- ಅದು ಸೋಮವಾರಪೇಟೆ.
ಅದು ಸೋಮವಾರಪೇಟೆದು ಒಂದಿರೋದು, ಅದು ಟ್ರೀ ಟಾಪಿಂಗ್ ಅವ್ರು ಪರ್ಮಿಷನ್ ಕೊಟ್ಟಿದ್ದಾರೆ.
ಪರ್ಮಿಷನ್ ಕೊಟ್ಟು
ಇನ್ನೊಂದಿತ್ತಲ್ಲ ಮತ್ತೆ
ಮರಗೋಡ್ದು ಒಂದು ಆಗಿದೆ ಸರ್. ಆಮೇಲೆ ಮೂರ್ನಾಡು.
ಮಡಿಕೇರಿ ಶಾಸಕರಾದ ಡಾಕ್ಟರ್ ಮಂತರಗೌಡ ಅವರು ಮೂವತ್ಮೂರು ಕೆವಿ ವಿದ್ಯುತ್ ಉಪಕೇಂದ್ರ ನಿರ್ಮಾಣ ಮಾಡುವುದರಿಂದ ಸಮರ್ಪಕವಾಗಿ ವಿದ್ಯುತ್ ಒದಗಿಸಲು ಸಾಧ್ಯವಿಲ್ಲ. ಆದ್ದರಿಂದ ಭವಿಷ್ಯದ ದೃಷ್ಟಿಯಿಂದ ಅರವತ್ತಾರು ಕೆವಿ ವಿದ್ಯುತ್ ಉಪಕೇಂದ್ರ ನಿರ್ಮಾಣ ಮಾಡುವುದು ಒಳ್ಳೆಯದೆಂದು ಸಲಹೆ ಮಾಡಿದರು. ಈ ಸಂದರ್ಭ ಮಾತನಾಡಿದ ಸೆಸ್ಕ್ ಅಧ್ಯಕ್ಷರಾದ ರಮೇಶ್ ಬಂಡಿಸಿದ್ದೇಗೌಡ, ಸದ್ಯ ಈಗಾಗಲೇ ಇರುವ ಪ್ರಸ್ತಾವನೆಯಂತೆ ಮೂವತ್ಮೂರು ಕೆವಿ ವಿದ್ಯುತ್ ಉಪಕೇಂದ್ರವನ್ನು ನಿರ್ಮಿಸಲಿ, ನಂತರ ಮುಂದಿನ ಹಂತದಲ್ಲಿ ಅರವತ್ತಾರು ಕೆವಿ ವಿದ್ಯುತ್ ಉಪಕೇಂದ್ರವನ್ನು ನಿರ್ಮಿಸಲು ಪ್ರಯತ್ನಿಸಬಹುದೆಂದರು.
ತರ್ಟಿ ತ್ರೀ ಕೆ ವಿಯಲ್ಲಿ ಮಾಡ್ತಾರೆ ಸರ್. ಯಾಕಂದರೆ ಲೈನು ಲೆಂತು ಜಾಸ್ತಿ ಇದೆ sir, number one. Number two ಏನಾಗಿದೆ ಸರ್ ಅಂದರೆ, ಸಂಪಾಜೆಗೆ ಮೂವತ್ತೆರಡು ಕಿಲೋಮೀಟ್ರ್ ಕಾಟಕೇರಿಯಿಂದ ಲೈನ್ ಬರಬೇಕು. ಅಲ್ಲಿ ಫಾರೆಸ್ಟ್ ಏರಿಯಾ ಹದಿನೈದು ಹೆಕ್ಟೇರ್ ಫಾರೆಸ್ಟ್ ಏರಿಯಾ. ಅವತ್ತು ತಾವು ನಮ್ಮ ಹತ್ರ ಡಿಸ್ಕಸ್ ಮಾಡಿದಾಗ ಫಾರೆಸ್ಟ್ ಏರಿಯಾ ಬರುತ್ತೆ ಸರ್. ಭಾಗಮಂಡಲದಲ್ಲಿ ಏನಾಗಿದೆ, ಎಸ್ಟೇಟ್ ಆ್ಯಂಡ್ ಪ್ಯಾಡಿ ಫೀಲ್ಡಲ್ಲಿ ಹೋಗೋದು ಇಪ್ಪತ್ತ್ಮೂರು ಕಿಲೋಮೀಟರ್ ಲೈನ್ ಆಗ್ತಾ ಇರೋದ್ರಿಂದ ಅದು ನಮಗೆ ನಮ್ಮ ಲೈನು ನಂಬರ್ ಒನ್ ತಮ್ಗೆ ಹೇಳ್ದಂಗೆ ರೈಟ್ ಆಫ್ ಇಶ್ಯೂ ಇರೋದ್ರಿಂದ ವಿ ರಿಕ್ವೆಸ್ಟೆಡ್ ಇವರು ಸೆಸ್ಕಾಮ್ ಅವ್ರಿಗೆ ತರ್ಟಿ ತ್ರೀ ಕೆ ವಿ ಮಾಡಿದ್ರೆ ಅವರು ಸಿಂಗಲ್ ಪೋಲು.
ಕೆ ವಿ ಈ ಸಲ ಕೊಟ್ಟರೆ ಫ್ಯೂಚರ್ ಎನ್ಹ್ಯಾನ್ಸ್ಮೆಂಟಿಗೆ why again you have to upgrade to sixty six K V? Might as well sort out the issue with the forest and get sixty six K V once and for all.
ಅಂತರವ್ರು ಅವ್ರು
Thirty three ಮಾಡ್ಲಿಕ್ಕೆ ಸರ್, ನಮಗೆ ತರ್ಟಿ ತ್ರೀ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ ಸರ್. ತಾವು ಪರ್ಮಿಷನ್.
ಇನ್ನೊಂದು ಇನ್ನೊಂದು ಪ್ರಾಬ್ಲಮ್ ಅವ್ರು ಹೇಳ್ತಾರೆ.
They'll give the issue of work.
ಅಲ್ಲ, ಅದು ಉರು ಉರುವೆ ಅದು ಉರುಳು
Murnad ಎರಡು ಎರಡಕ್ಕೆ ಬರ್ತದೆ. ಅದೇ ರೀತಿಲಿ ಮರ್ಗೋಡ್ದು ಜಾಗ, ಅದು ಪ್ರೈವೇಟ್ ಜಾಗ ಅಕ್ವಿಸಿಷನ್ ಮಾಡಲಿಕ್ಕೆ ಡಿ ಸಿ ಅವ್ರ ಮುಖಾಂತರ ಅದು ಕಮಿಟಿ ಕ್ಲಿಯರ್ ಮಾಡ್ತದೆ. ಕೊಡ್ಲಿಪೇಟೆದು ಒಂದು ಎನ್ ಒ ಸಿ ವಿಚಾರಕ್ಕೆ ಚರ್ಚೆ ಆಯಿತು, ಅದು ಕ್ಲಿಯರ್ ಆಗುತ್ತೆ. ಆಲ್ಮೋಸ್ಟ್ ನೀವು ಹೇಳ್ದಂಗೆ ಈಗ ನಾಲ್ಕು ನಾಲ್ಕು ಟೆಂಡರ್ ಆಗಿದೆ. ಇನ್ ಡ್ಯೂ ಕೋರ್ಸ್ ಇನ್ನೊಂದು ಏಳು, ಇನ್ ನೆಕ್ಸ್ಟ್ ಫೇಸ್ಗೆ ಇನ್ನೊಂದು ಏಳು ಸಬ್ ಸ್ಟೇಷನ್ಗೆ ನಮ್ಮ ಜಿಲ್ಲೆಗೆ ಆದಷ್ಟು ಬೇಗ ಸಾಹೇಬರು ಪ್ಲಸ್ ಡಿಪಾರ್ಟ್ಮೆಂಟ್ ಅವರು ಕ್ರಮ ತಗೋತೀನಿ ಅಂತ ಹೇಳೋರೆ. ಅದೇ ರೀತಿಲಿ ರೆಗ್ಯುಲರ್ ಮೇಂಟೆನೆನ್ಸ್ ವರ್ಕ್ಸಿಗೆ line shifting, T C upgradation ಎಲ್ಲ ಆಲ್ಮೋಸ್ಟ್ ಟೂ ಹಂಡ್ರೆಡ್ ಕ್ರೋರ್ಸ್ ನಮ್ಮ ಮಡಿಕೇರಿ ಡಿವಿಷನ್ಗೆ, Kodagu division two nought eight ಕ್ರೋರ್ಸ್ಗೆ tender ಕರೆದವ್ರೆ.
two hundred eight
ಇನ್ನು ಒಂದು ತಿಂಗಳು ಎರಡು ತಿಂಗಳೊಳಗೆ ಫೈನಲೈಸ್ ಆಗಿ ಕಾಮಗಾರಿ ಅಂದರೆ ಲೈನ್ ಶಿಫ್ಟಿಂಗ್ ಇರ್ಬೋದು, ಸ್ಟ್ರೆಂಥನಿಂಗ್ ಆಫ್ ಇದು.
ಸ್ಟ್ರೆಂಥನಿಂಗ್.
ಅದೇ ರೀತಿಲಿ ನಾವು ಒಂದು ವಿಶೇಷವಾಗಿ ಏನು ಪ್ರಪೋಸಲ್ ಕೇಳ್ದು ಅಂತಂದ್ರೆ ಮಡಿಕೇರಿ ಅಂದರೆ U G cabling of high tension lines within the.
U G U G cable.